ಅಂತಂದ್ರೆ ನೀವೇನು ಬೆಳಗಿನ ಜಾವ ಕೋಳಿ ಹುಟ್ಟಕ್ಕಿಂತ, ಕೋಳಿ ಕೂಗಕ್ಕಿಂತ ಮುಂಚಿತವಾಗಿ ಆಫೀಸಿಗೆ ಬಂದು ಅಟೆಂಡೆನ್ಸ್ ತಗೊಂಡು ಎಲ್ಲ ಸಿಟಿನ ಕ್ಲೀನ್ ಮಾಡ್ತೀರ ಅಂದ್ರೆ ನಿಮ್ಮ ಮೇಲೆ ಇರ್ತಕ್ಕಂಥ ಭರವಸೆ ಹಗರಿಬೊಮ್ಮನಹಳ್ಳಿ ಜನತೆ ಬಹಳ ಕನಸು ಕಂಡಿದ್ದಾರೆ. ಆ ಕನಸನ್ನು ನನಸು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಆಮೇಲೆ ನಿಮ್ಮ ಆರೋಗ್ಯ ಮೇಲೆ ಸುತ ಕಾಳಜಿ ಇರಲಿ. ಯಾಕಂದ್ರೆ ನಿಮ್ಮನ್ನ ನಂಬಿರ್ತಕ್ಕಂಥ ಹೆಂಡತಿ, ಮಕ್ಕಳು ಎಲ್ಲರೂ ಇರ್ತಾರೆ. ಯಾರು ದುಶ್ಚಟಗಳಿಂದ ದೂರವಿರ್ರಿ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಯಾರಾದರೂ ಬಂದು ನನ್ನ ಕಂಡ್ರೆ ಸಾಕು, ನಾನು ಕೈಲಾದಷ್ಟು, ಅಷ್ಟಿಷ್ಟು ಅಂತಲ್ಲ, ಕೈಲಾದಷ್ಟು ಸೇವೆ ಮಾಡಲಿಕ್ಕೆ ಎಲ್ಲ ನಮ್ಮ ಆಡಳಿತ ಮಂಡಳಿ ಸದಸ್ಯರು ಕೂಡ ನಿಮ್ಮ ಜೊತೆಗೆ ಇರ್ತೀವಿ, ಮುಂದೆ ಸಹ ಇರ್ತೀವಿ ಅಂತ ಹೇಳಿ ಹೇಳ್ತೀನಿ. ಅದೇ ರೀತಿಯಾಗಿ ಈ ಸ್ವಚ್ಛತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ 24x7, 24 ಗಂಟೆನೂ, 24 ಗಂಟೆನೂ ನಿಮ್ಮ ಸೇವೆಗೆ ಸದಾ ಸಿದ್ಧರಿರ್ತೀರಿ. ಅದು ವಿತಿನ್ ಅರ್ಧ ತಾಸಿನಲ್ಲಿ ಯಾವುದಾದ್ರು ಮಾಧ್ಯಮದ ವಾಟ್ಸಪ್ ಮೂಲಕ ಯಾವ್ದಾನೊಂದು ಕೆಲಸ ಹಿಂಗಾಗಿಲ್ಲ ಅಂದ್ರೆ ವಿತಿನ್ ಅರ್ಧ ತಾಸಿನಲ್ಲಿ ಅದನ್ನ ಸಾಲ್ವ್ ಮಾಡೋ ಶಕ್ತಿ ನಮ್ಮ ಆಡಳಿತ ಮಂಡಳದ ಪುರಸಭೆ ಸದಸ್ಯರಿಗೆ ಇದೆ. ನಿಮ್ಮ ಸಿಬ್ಬಂದಿ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ. ಅದೇ ರೀತಿ ಜನರು ಸುಧಾ ಸ್ಪಂದನೆ ಮಾಡ್ತಾ ಇದ್ದಾರೆ. ಅಲ್ಲಿ ಅಲ್ಪ ಸ್ವಲ್ಪ ಯಾರಾದ್ರೂ ಒಬ್ಬರು ಊರಿಗೆ ಹೆಚ್ಚದ ನನ್ನಂತ ಇದ್ದೇ ಇರ್ತಾನ, ಏ ಯಾಕ ಏನಂತೇಳಿ. ಯಾಕಂದ್ರೆ ಆಡಳಿತ ನನ್ನ ಗೌಡಿಗೆ ತೋರ್ಸ್ಕೊಳ್ಳಕ್ಕೆ ಮಾಮೂಲು ಮಾತಾಡ್ತಿರ್ತಾರ, ಅವ್ರನ್ನೆಲ್ಲ ಕಿವಿ ಕೊಡೋಕ್ ಹೋಗ್ಬೇಡ್ರಿ. ನಿಮ್ಮ ಜೊತೆ ಇಡೀ ಎಲ್ಲಾ ಪುರಸಭೆ ಸದಸ್ಯರು, ಉಪಾಧ್ಯಕ್ಷರು, ನಾವು ಎಲ್ಲರೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ ಹೆಮ್ಮೆಯಿಂದ ಹೇಳ್ತೀನಿ. ಯಾವುದೇ ಯಾರೇ
ಪೌರ ಕಾರ್ಮಿಕರ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿರುವಂತ, ರಾಜ್ಯಕ್ಕೆ ಒಬ್ಬ ಸಿದ್ದರಾಮಯ್ಯ, ಹಗರಿಬೊಮ್ಮನಹಳ್ಳಿಗೆ ಒಬ್ಬ ಮರಿರಾಮಪ್ಪ ಅಂದ್ರೆ ತಪ್ಪಾಗಲಾರದು. ಅಧ್ಯಕ್ಷರೇ, ಆದೇಶ ಮಾಡದೇ ಇದ್ರೆ ಅಂತಂತ ಹೇಳಿದೆ. ಪುನಃ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಕರೆಸಿ, ನಮ್ಮ ಸಂಘದ ಪದಾಧಿಕಾರಿಗಳನ್ನು ಕರೆಸಿ, ಅಧಿಕಾರಿಗಳನ್ನ ಕರೆಸಿ ಸಭೆಯನ್ನು ಮಾಡಿ ಆದಷ್ಟು ಬೇಗ ಇವರ ಆದೇಶಗಳನ್ನಾಗಬೇಕು. ದಯಮಾಡಿ ನಿಮ್ಮ ಮನೆಯ ಹಬ್ಬ, ನಿಮ್ಮ ಪೌರ ಕಾರ್ಮಿಕರ ದಿನಾಚರಣೆಯನ್ನು ನೀವೇನಾದರೆ ಕರಾಳ ದಿನವಾಗಿ ಮಾಡಿದ್ರೆ ನಿಮಗೆ ಕಳಂಕ ಬಂದಂತಾಗ್ತದೆ ಎಂಬ ಸಂದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟರು. ಆಗ ನನ್ನ ಮನೆಯ ಹಬ್ಬವನ್ನ ನಾನು ಖುಷಿಯಿಂದ ಇವತ್ತು ಮಾಡ್ತಾ ಇಲ್ಲ.
ಸರಳತೆಯಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕವನ್ನು ನಿಗದಿಪಡಿಸ್ತಾರೆ. ನಾವು ಏನೀಗ ಸರ್ಕಾರದಲ್ಲಿ ಬೇಡಿಕೆಗಳಿಟ್ಟಿದ್ದೀವಿ, ಆ ಬೇಡಿಕೆಗಳ ಆದೇಶವನ್ನ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ದಾಪುಗಾಲಾಗ್ತಾ ಇದೆ. ಅವತ್ತು ನಾನು ಹೇಳಿದೆ, ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳ ನೌಕರಗಳನ್ನ, ಅವರ ಕುಟುಂಬಗಳನ್ನ ಕೂಡಿಸಿ 1 ಲಕ್ಷಕ್ಕೂ ಹೆಚ್ಚು ನೌಕರನ್ನು ಸೇರಿಸಿ ನಾನು ದೊಡ್ಡ ಸಮಾವೇಶವನ್ನ, ರಾಜ್ಯ ಸಮಾವೇಶವನ್ನು ಮಾಡ್ತೇನೆ ಅಂತಂತೇಳಿ. ಆಯ್ತು, ನೀವು ರಾಜ್ಯ ಸಮಾವೇಶ ಮಾಡ್ರಿ, ನಾನು ಆದಷ್ಟು ಬೇಗನೆ ನಿಮಗೆ ಆದೇಶವನ್ನ ಮಾಡ್ತಿದ್ದೀನಿ ಅಂತಂತ ಹೇಳಿದ್ರು. ಈಗಾಗಲೇ ತಮಗೆ ಸರ್ಕಾರದಲ್ಲಿ ಏನೇನು ಪತ್ರ ವ್ಯವಹಾರಗಳು ನಡೀತದೆ, ಇವತ್ತು ಮುನಿಸಿಪಲ್ ನೌಕರಿಗೂ ಸಹ 25 ಲಕ್ಷದವರೆಗೆ ಫ್ರೀ ಟ್ರೀಟ್ಮೆಂಟ್ ಅನ್ನ ಕೊಡ್ತಕ್ಕಂಥ ಜ್ಯೋತಿ ಸಂಜೀವಿನಿ ನಮಗೆ ಜಾರಿಯಾಗುವ ನಿಟ್ಟಿನಲ್ಲಿದೆ. ಇವತ್ತೇನು ನಾವು ಜೀತ ಪದ್ಧತಿಯಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತೀವಿ, ಡ್ರೈವರ್ಸ್ಗಳು ಇರ್ಬೋದು, ಲೋಡರ್ಸ್ ಇರ್ಬೋದು, ವಾಟರ್ ಮ್ಯಾನ್ಗಳಾಗಿರ್ಬೋದು, ವಿವಿಧ ವೃಂದದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರಗಳನ್ನ ನೇರ ಪಾವತಿಗೆ ತರ್ತಕ್ಕಂಥ ಆದೇಶ ಆದಷ್ಟು ಬೇಗ ಒಂದು ಆಗ್ತದೆ. ಇವತ್ತು 23-24ನೇ ಸಾಲಿನಲ್ಲಿ ಪರ್ಮನೆಂಟ್ ಆಗಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ 75% SFC grant ಇಂದ, 25% ಮುನ್ಸಿಪಲ್ ಫಂಡ್ ಇಂದ ಅಂತ ಕೊಡಂತ ಆದೇಶವನ್ನ ಮಾಡಿದ್ದಾರೆ. ಇವತ್ತು ಒಂದೇ ಮನೆಯಲ್ಲಿ ಒಬ್ಬ ಮಗನಿಗೆ ಅನ್ನ, ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ ಎಂಬುವಂತ ಆದೇಶವನ್ನು ಮಾಡಿದರೆ ಸರ್ಕಾರಕ್ಕೆ ಇದು ನಾನು ಕಠೋರವಾಗಿ ಟೀಕಿಸಿದೆ. ಬೇಡಿಕೆಯನ್ನು ಇಟ್ಟಾಗ ಇಲ್ಲ, ಆ ನೌಕರಿಗೂ ಸಹ ಈಗೇನು ಕಾಯಂ ನೌಕರರು SFC ಅನುದಾನದಿಂದ ತಗೊಂತಿದ್ದೀರೋ ಆ ಆದೇಶವನ್ನು ನಾವು SFC ಅನುದಾನದಿಂದ ವೇತನವನ್ನು ಕೊಡ್ತೀವಿ ಅಂತಂತೇಳಿ ಆ ಆದೇಶಗಳು ಬರ್ತದೆ. ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು 2018ರಲ್ಲಿ ಮುಖ್ಯಮಂತ್ರಿಗಳಾದಾಗ ಪೌರ ಕಾರ್ಮಿಕರು ಗುಡಿಸಲಿನಲ್ಲಿ ಇರಬಾರದು ಅಂತಂತೇಳಿ ಉಚಿತವಾಗಿ 7.5 ಲಕ್ಷ ರೂಪಾಯಿಯನ್ನು ಫ್ರೀ ಕೊಡುವುದರೊಂದಿಗೆ ಗೃಹ ಭಾಗ್ಯ ಯೋಜನೆಯನ್ನು ತಂದರು. ಅದನ್ನ ಈಗ ದುಪ್ಪಟ್ಟಾಗಿರೋದ್ರಿಂದ ಕೆಬ್ಬಣ, ಸಿಮೆಂಟು, ಉಸುಗು, ಕೂಲಿ ಹಾಲಿನ ಬೆಲೆ ಜಾಸ್ತಿ ಆಗಿರೋದ್ರಿಂದ ನಮಗೆ 15 ಲಕ್ಷ ಕೊಡ್ಬೇಕು ಸ್ವಾಮಿ ಅಂತಂದೇಳಿ ಸರ್ಕಾರಕ್ಕೆ ಇಟ್ಟಾಗ ಇವತ್ತು ಸರ್ಕಾರ 10 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತಂತೇಳಿ ಒಪ್ಕೊಂಡಿದೆ ಬಂಧುಗಳೇ. ಇನ್ನ ವಿವಿಧ ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ನಿರಂತರ ಇರ್ತದೆ ಬಂಧುಗಳೇ. ಇವತ್ತು ಆಗಲೇ ಎಲ್ಲಾ ಮಾನ್ಯರು ಮಾತಾಡಬೇಕಾದ್ರೆ ಹೇಳಿದ್ರು, ಟ್ಯಾಕ್ಸ್ಲೆಸ್ ಜಾಬ್ ಯಾರಾದ್ರೂ ಮಾಡ್ತದ ರಾಜ್ಯದಲ್ಲಿ ಅಂದ್ರೆ ಅದು ಪೌರ ನೌಕರರು.
ನಾನು ಮುಸುಗಿಲಿ ಎದ್ದು 5:30ಕ್ಕೆ ಕಸವನ್ನು ಬಳ್ಕೊಂಡು ಹೋಗಿರ್ತೀನಿ, ಅಂಗಡಿಯನ್ನು ಬರ್ತಾನೆ, ಮತ್ತೆ ಆ ಕಸ ಅಲ್ಲಿ ಅಂದಿರ್ತಾನೆ. ಈ ಸುಳೆ ಮಕ್ಕಳು ಇವತ್ತು ಕಸನ ಬಳದಲ್ಲ ನೋಡಪ್ಪ, ಏನಾಗತ್ತೆ, ಯಾರು ಸತ್ತಾರೇನ ಅಂತಂತಾರೆ. ಇವೇ ವರ್ಡ್ ಬಳಸ್ತಾರೆ. ಇವತ್ತು ನಾವು ಚರಂಡಿಯನ್ನು ತೆಗೆದು ಹಿಂಗ ಹಾಕ್ತಾ ಇರ್ತೀವಿ, ಏ ಅಲ್ಲಿ ಹಾಕ್ರಿ ಅಂತಾರೆ, ಅವ್ರ ಮನೆ ಮುಂದೆ ಚರಂಡಿಯನ್ನ ಅಲ್ಲಿ ಬಿಸಿ ಹಾಕ್ರಿ ಅಂತಾರೆ. ಇವತ್ತು ಸಾರ್ವಜನಿಕರಿಗೆ ಬೇಡವಾದಂತ ಹೊಲಸಿರ್ತಕ್ಕಂಥ ಕಟ್ಟ ಕಡೆಯ ಕೆಲಸವನ್ನು ನಾವು ಮಾಡ್ತೀವಿ ಅಂದ್ರೆ ನಮಗೆ ಕೃತಜ್ಞತೆ ಇಲ್ಲ, ಬೈಗಳೇ ನಮಗೆ ಹೂಮಾಲೆ. ಆದರೆ ಇವತ್ತು ಸಾರ್ವಜನಿಕರು ಬೈತಾರೆ ಅಂದ್ರೆ ನಮಗೆ ಅದು ಆಶೀರ್ವಾದ. ಶಿವನ ಸೇವೆ ಮಾಡ್ತೇವೆ, ಕಾಯಕದಲ್ಲಿ ಶಿವನನ್ನು ಕಾಣ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಪೌರ ಕಾರ್ಮಿಕರು ಮಾತ್ರ.